ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ತತ್ವಮಸಿ ವಾಕ್ಯದ ಒಂದು ಅರ್ಥವನ್ನು ತಿಳ್ಕೊಳ್ಳೋಣಂತ. ನೋಡಿ ತಿಳಿಯಲು ತತ್ವಮಸಿ ವಾಕ್ಯದ ಅರ್ಥವನ್ನೇ ಕೂಡೆ ನಿಜ ಕೈವಲ್ಯಬಹುದು ಗುರುವಿಡಿದು ಅಂತ. ಅಂದ್ರೆ ಇದರ ಅರ್ಥ ಏನಪ್ಪ ಅಂತಂದ್ರೆ, ತನ್ನ ನಿಜ ಸ್ವರೂಪವನ್ನು ಮರೆತ ಪರಮಾತ್ಮ ಅಂತಕ್ಕಂಥವ ಬ್ಯಾರೆ ಅದಾನಂತ ಅಂತಕ್ಕಂಥ ಭೇದ ಭ್ರಾಂತಿ ಈ ಅಜ್ಞಾನದಿಂದ ಜನನ ಮರಣ ರೂಪವಾಗಿರ್ತಕ್ಕಂಥ ಈ ಸಂಸಾರ ದುಃಖ ಪ್ರಾಪ್ತ ಆಕ್ಕತಿ ಅಂತೇಳಿ ಹೇಳ್ತಾರೆ. ಈ ದುಃಖ ಭೇದರಹಿತ ಅಖಂಡ ಪರಬ್ರಹ್ಮ ಸ್ವರೂಪನ ನಾ ಅದೇನೆ ಅಂತಕ್ಕಂಥ ದೃಢ ಅಪರೋಕ್ಷ ಜ್ಞಾನ ಆಗದನ ಇದು ಅಳಿಯುವುದಿಲ್ಲ ಅಂತೇಳಿ ಹೇಳ್ತಾರೆ. ಇಂಥ ಒಂದು ಅಪರೋಕ್ಷ ಜ್ಞಾನ ಆಗಬೇಕಾದ್ರೆ ಸಾಮವೇದದ ಶಾಖೆಯಾದಂಥ ಛಾಂದೋಗ್ಯೋಪನಿಷತ್ತಿನ 6ನೇ ಅಧ್ಯಾಯದೊಳಗೆ ಇರುವಂಥ ಉದ್ದಾಲಕ ಮತ್ತು ಶ್ವೇತಕೇತು ಅಂತಕ್ಕಂಥ ಒಬ್ಬ ಋಷಿಗಳ ಸಂವಾದ ರೂಪದೊಳಗೆ ಹೇಳಲ್ಪಟ್ಟಂಥ ತತ್ವಮಸಿ ಅಂತಕ್ಕಂಥ ವಾಕ್ಯವನ್ನು ಕಂಡ ನೋಡಿ ಅದರ ಅರ್ಥವನ್ನು ಗುರುಗಳ ಮುಖದಿಂದ ಶ್ರವಣ ಮಾಡಿದರೆ ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ ಒಂದು ಅಪರೋಕ್ಷ ಧ್ಯಾನ ಆಕ್ಕತಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಇಂಥ ಅಪರೋಕ್ಷ ಜ್ಞಾನೋದಯ ಆಗ್ತಕ್ಕಂಥ ಒಂದು ಸಮಕಾಲದೊಳಗನ ಕೈವಲ್ಯ ಪ್ರಾಪ್ತಕ್ಕತಿ ಅನ್ನುವಂಥದ್ದನ್ನು ಇಲ್ಲಿ ಅವರು ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಜಾಗೃತಕ್ಕೆ ಬಂದೊಡನೆ ನಿದ್ರೆ ಅಥವಾ ಸ್ವಪ್ನ ಅಳಿಯುವಂತೆ ಅಜ್ಞಾನ ಅಳಿತೈತಿ ಅಂತ ಹೇಳ್ತಾರೆ. ಹೆಂಗಂದ್ರೆ, ನಾವು ಮಕ್ಕೊಂಡಾಗ ಸಂಪೂರ್ಣ ನಿದ್ದೆ ಆತಂದ್ರೆ ಹೆಂಗೆ ಎಚ್ಚರ ಆಕ್ಕೇವಿ, ಎಚ್ಚರ ಆದಾಗ ಆ ನಿದ್ದೆಯ ಒಂದು ತಿಳುವಳಿಕೆ ಆಗಲಿ ಅಥವಾ ಆ ನಿದ್ದೆಯೊಳಗೆ ನಾವು ಕಂಡಂಥ ಕನಸಾಗಲಿ ಹೆಂಗೆ ಎಲ್ಲ ಅಳದ ಸ್ವಚ್ಛವಾಗಿ ನಾವು ಎಚ್ಚರ ಆಕ್ಕೇವಲ್ಲ, ಹಂಗೆ ಈ ಒಂದು ತತ್ವಮಸಿ ವಾಕ್ಯದ ಒಂದು ಜ್ಞಾನ ಆದ ಕೂಡಲೇ ಅಜ್ಞಾನ ಅನ್ನುವಂಥದ್ದು ಅಳಿತೈತಿ ಅಂತೇಳಿ ಹೇಳ್ತಾರೆ. ಅಲ್ಲಿಂದ ಸಚ್ಚಿದಾನಂದ ಸ್ವರೂಪ ಅವಸ್ಥಿತಿ ಒಂದು ಮೋಕ್ಷನ ಪ್ರಾಪ್ತ ಆಕ್ಕತಿ ಅಂತೇಳಿ ಹೇಳ್ತಾರೆ. ಮುಂದುವರೆದ ಕರ್ಮೋಪಾಸನ ಮಾಡೋದ್ರಿಂದ ಮುಕ್ತಿ ಅನ್ನುವಂಥದ್ದು ಈ ದೇಹ ಪತನ ಆದ ನಂತರ ಕಾಲಾಂತರದೊಳಗೆ ಆಗಬಹುದು, ಆಗದನೇ ಇರಬಹುದು. ಆದ್ರೆ ಈ ಜ್ಞಾನಕಾಂಡಗತವಾಗಿರ್ತಕ್ಕಂಥ ಮುಕ್ತಿ ಅನ್ನುವಂಥದ್ದು ಏನೈತಲ್ಲ, ಆ ಜ್ಞಾನವನ್ನು ಪಡೆದಂಥ ಒಂದು ಕಾಲದೊಳಗೆ, ವರ್ತಮಾನ ಕಾಲದೊಳಗೆ ಈ ದೇಹ ಇರುವಾಗಲೇ ಆ ಒಂದು ಮುಕ್ತಿಯ ಅನುಭವ ಆಕ್ಕತಿ ಅಂತೇಳಿ ಹೇಳ್ತಾರೆ. ಈ ಕೂಡಿ ಅಂತಕ್ಕಂಥ ಪದದ ಜ್ಞಾನಫಲವಾದಂಥ ಮುಕ್ತಿ ಅನ್ಯ ಮುಕ್ತಿಗಳಿಗಿಂತ ವಿಲಕ್ಷಣ ಆಗಿರ್ತೈತಿ ಅಂತೇಳಿ ಹೇಳ್ತಾರೆ. ಅಂದ್ರೆ ನಾವು ಬೇರೆ ಮಾರ್ಗದಿಂದ, ಅಂದ್ರೆ ಕರ್ಮೋಪಾಸನೆಗಳ ಮಾರ್ಗದಿಂದ ನಾವೇನು ಮುಕ್ತಿಯನ್ನು ಪಡಿಬೇಕು ಅಂತೇನು ಹೊಕ್ಕೇವಲ್ಲ, ಅದಕ್ಕಿಂತ ಇದು ವಿಲಕ್ಷಣವಾಗೈತಿ, ಭಿನ್ನವಾಗೈತಿ, ಅನ್ಯ ಮುಕ್ತಿಗಳಿಗಿಂತ ಇದು ವಿಲಕ್ಷಣ ಆಗೈತಿ ಅಂತೇಳಿ ಹೇಳ್ತಾರೆ. ಮುಂದೆ ಒಂದನೇ ನುಡಿಯೊಳಗೆ ಏನು ಹೇಳ್ತಾರೋ ಅಂತಂದ್ರೆ, ಬಳಿಕ ತ್ವಂ ಎಂಬ ಪದದ ವಾಚ್ಯ ಲಕ್ಷ್ಯ ಅರ್ಥಗಳನ್ನು ಹೇಳೋದಕ್ಕೆ ಪ್ರಾರಂಭ ಮಾಡಿ ಮೊದಲು ಏನು ಮಾಡ್ತಾರೋ ಅಂತಂದ್ರೆ ತ್ವಂ ಎಂಬ ಪದದ ವಾಚ್ಯಾರ್ಥವನ್ನು ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ತನುಕರಣ ಮೊದಲಾದವನಿತುವನೇ ತಾನೆಂದು ಜನನಾದಿ ವಿಕೃತಿ ದಳೆದ ಮೀವು ನೊಡೆವರೆದು ತನಗದರ ಬಗೆ ಪತ್ತಿ ಬಿಡದಿರ್ಪ ವಿಶ್ವಜೀವನೇ ತ್ವಂ ಪದಕ್ಕೆ ಮುಖ್ಯವಾದ ಅರ್ಥವೆಂದು ಹೇಳುತ್ತಾರೆ. ಅಂದ್ರೆ ಈ ತತ್ವಮಸಿ ಅಂತಕ್ಕಂಥ ವಾಕ್ಯದೊಳಗೆ ಮೊದಲೇ ತ್ವಂ ಅಂದರೆ ಏನು ಅನ್ನುವಂಥ ಒಂದು ಅರ್ಥವನ್ನು ಹೇಳ್ತಾರೆ. ತ್ವಂ ಅಂದರೆ ನೀನು ಅಂತಕ್ಕಂಥ ಪದಕ್ಕೆ ಶಕ್ಯಾರ್ಥ ಅಥವಾ ಲಕ್ಷ್ಯಾರ್ಥ ಅಂತ ಎರಡು ಪ್ರಕಾರ ಬರ್ತೈತಿ. ಪದಕ್ಕೂ ಅರ್ಥಕ್ಕೂ ಸಾಕ್ಷಾತ್ ಸಂಬಂಧವೇ ಶಕ್ಯಾರ್ಥ ಆಕ್ಕತಿ. ಶಕ್ಯದ ಪರಂಪರಾ ಸಂಬಂಧವ ಲಕ್ಷ್ಯಾರ್ಥ ಅನಿಸ್ತತಿ ಅಂತೇಳಿ ಈಗ ಶಕ್ಯಾರ್ಥದ ಬಗ್ಗೆ ಹೇಳ್ತಾರೆ. ಹೆಂಗಂದ್ರೆ, ದೇಹ, ಇಂದ್ರಿಯ, ಮನ, ಬುದ್ಧಿ, ಅಹಂಕಾರಗಳೇ ತಾನೆಂದು ತಿಳಿದು ದೇಹಾದಿಗಳಲ್ಲಿ ತದಾತ್ಮ್ಯ ಭಾವ ಅಧ್ಯಾಸವನ್ನು ತಾಳುತ್ತಾನು ಅಂತೇಳಿ ಹೇಳ್ತಾರೆ. ಹಂಗೆ ಅವಕರ ಧರ್ಮ ಏನೈತಪ್ಪ ಅಂತಂದ್ರೆ, ಜನನ ಮರಣ ಅಂದ್ರೆ ಹುಟ್ಟು ಸಾವು, ನಾನು ನೋಡ್ತೀನಿ, ಕೇಳ್ತೀನಿ, ಸಂಶಯ ಅಥವಾ ನಿಶ್ಚಯ ಅಂದರೆ ನಿರ್ಧಾರಗಳನ್ನು ಮಾಡೋದು, ಕರ್ತೃತ್ವ ಅಂದ್ರೆ ನಾನೇ ಕಾರ್ಯಗಳನ್ನು ಮಾಡೋದು, ಆ ಕಾರ್ಯಗಳಿಂದ ಬಂದಂಥ ಫಲಾದಿಗಳನ್ನು ನಾನೇ ಭೋಗಿಸೋದು, ಇವೆಲ್ಲ ತನಗ ಅಕ್ಕಾವು ಅಂತೇಳಿ ಭಾವಿಸ್ತಾನೆ. ಹಿಂಗೆ ತನ್ನಿಂದ ಅರುಹಿಸಿಕೊಳ್ಳುವಂಥ ದೇಹಾದಿಗಳು ನಾನಲ್ಲ ಎಂದು ತಿಳಿಲಾರ್ದ ಅವುಗಳನ್ನು ಮತ್ತು ಅವುಗಳ ಧರ್ಮಗಳನ್ನು ಅದರದ ಅಭಿಮಾನ ಹಿಡ್ಕೊಂಡ ಯಾರು ಇರ್ತಾರಲ್ಲ ಅಂಥವನ ವಿಶ್ವಜೀವ ಅಂತೇಳಿ ಅನ್ಸ್ಕೊತಾನೆ. ಇವನ ತ್ವಂ ಪದಕ್ಕೆ ಅರ್ಥ ಅಂತೇಳಿ ಹೇಳ್ತಾರೆ. ಮುಂದಿನ ನುಡಿಯೊಳಗೆ ಬಳಿಕ ತ್ವಂ ಎಂಬ ಪದಕ್ಕೆ ಲಕ್ಷಾರ್ಥ ರೂಪ ಕೂಟಸ್ಥನಾದ ಸಾಕ್ಷಿ ಪ್ರತ್ಯಗಾತ್ಮನನ್ನು ಹೇಳ್ತಾರೆ. ಮೊದಲೊರೆದ ಚೇತನಾಚೇತನಗಳಿಗಾದ ಮೊದವ ಸುಖ ಮೋಹಾದಿಗಳು ತನ್ನ ನೆಸೆಗೆ ಪದವಿಡದ ಸೆಲೆ ಸಾಕ್ಷಿ ತೂರ್ಯ ಕೂಟಸ್ಥನೆನಿಸಿದ ತಾನೇ ತ್ವಂ ಪದಕ್ಕೆ ಲಕ್ಷಾರ್ಥವೆಂದು. ಅಂದ್ರೆ ಮೊದಲೇ ನುಡಿಯೊಳಗೆ ಏನು ಹೇಳಿದರು? ಪೂರ್ವದೊಳಗೆ ಹೇಳಿದಂಥ ದೇಹೇಂದ್ರಿಯ ಕರಣಾದಿಗಳು ಜಡವಾದ್ದರಿಂದ ಅವುಗಳಿಗೂ ಸುಖ ದುಃಖಗಳಾಗುವುದಿಲ್ಲ. ಇನ್ನು ಕೇವಲ ಚೇತನಕ್ಕೂ ಸುಖ ದುಃಖಗಳೇ ಆಗುವುದಿಲ್ಲ. ಕಿಂತು ಅಧ್ಯಾಸ ಚೇತನದೊಂದೊಡಗೂಡಿದಂಥ ದೇಹಾದಿಕರಣಗಳಿಗೆ ತ್ರಿಗುಣಾತ್ಮಕಳಾದ ಸುಖ ದುಃಖ ಮೋಹ ಇವು ತೋರ್ತಾವು. ಇದರ ಅರ್ಥ ಏನಪ್ಪ ಅಂತಂದ್ರೆ ಅಂತಃಕರಣ ವಿಶಿಷ್ಟಾತ್ಮನಲ್ಲಿಯೇ ಸುಖ ದುಃಖಾದಿಗಳು ತೋರ್ತಾವು. ಇವುಗಳಿಗೆ ಭಿನ್ನವಾಗಿರ್ತಕ್ಕಂಥ ಸಾಕ್ಷಿ ಪ್ರತ್ಯಗಾತ್ಮ ಕೂಟಸ್ಥಾತ್ಮನಲ್ಲಿ ಇಲ್ಲ ಅಂತೇಳಿ ಹೇಳ್ತಾರೆ. ಅಂದ್ರೆ ದೇಹತ್ರಯ ಅವಸ್ಥಾತ್ರಯ ಇವುಗಳಿಗೆ ಸಾಕ್ಷಿಯಾಗಿಯೂ ವಿಶ್ವಜೀವನಿಗೆ ಸಾಕ್ಷಿಯಾಗಿ ನಾಲ್ಕನೆಯವನಾಗಿಯೂ ಸ್ಥೂಲ ಸೂಕ್ಷ್ಮ ಕಾರಣ ದೇಹಗಳಿಗೆ ಅಧಿಷ್ಠಾನನಾಗಿ ನಿರ್ವಿಕಾರನಾಗಿಯೂ ಇರುವಂಥ ತನ್ನ ಸ್ವಸ್ವರೂಪದಲ್ಲಿ ಸುಖ ದುಃಖ ಮೋಹಗಳು ಇಲ್ಲ. ಇಂಥ ಪ್ರತ್ಯಗಾತ್ಮನಾದಂಥ ತ್ವಮ್ ಅಂದರೆ ನೀನೇ ಅಂತಕ್ಕಂಥ ಒಂದು ಪದಕ್ಕೆ ಲಕ್ಷ್ಯಾರ್ಥ ರೂಪ ನೀನಾಗಿಪ ಅಂತೇಳಿ ಈ ಒಂದು ಎರಡನೇ ನುಡಿಯೊಳಗೆ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ತತ್ ಅಂದ್ರೆ ಪರಮಾತ್ಮನೆಂಬ ಪದದ ಒಂದು ವಾಚ್ಯಾರ್ಥವನ್ನು ಪ್ರತಿಪಾದನೆಯನ್ನು ಮಾಡ್ತಾರೆ. ಪ್ರಕೃತಿಯುಪಹಿತನಾಗಿ ಸಕಲೇಶತಾದಿಗುಣ ನಿಖರವಿಡಿದಖಿಲ ಕಾರಣನಾಗಿ ತನಗೆ ವಿಕೃತಿಯೊಂದಿಲ್ಲದಾನಂದಮಯ ಪರಮನಿ ಸೂಕರವಹ ತತ್ಪದಕ್ಕೆ ಮುಖ್ಯಾರ್ಥವೆಂದು ಅಂತ ಹೇಳ್ತಾರೆ. ಅಂದ್ರೆ ಇಲ್ಲೇ ಈ ನುಡಿಯೊಳಗೆ ತತ್ ಎಂಬ ಪದಕ್ಕೆ ವಾಚ್ಯಾರ್ಥ ಯಾವುದಾಕತಿ ಎನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ. ತ್ರಿಗುಣಾತ್ಮಕ ಸಾಮ್ಯ ಅವಸ್ಥೆಯಿಂದ ಯಾವುದೈತಿ ಅದು ಪ್ರಕೃತಿ ಆಗೈತಿ. ಈ ಉಪಾಧಿಯಿಂದ ಒಳಗೂಡಿಕೊಂಡಂಥ ಚೈತನ್ಯ ಏನೈತಿ ಅದ ಈಶ್ವರ ಅಂತೇಳಿ ಹೇಳಿಸ್ಕೋತೈತಿ. ಆ ಈಶ ಜಗದುತ್ಪತ್ತಿ ಸ್ಥಿತಿ ನಾಶಗಳನ್ನು ಮಾಡುತ್ತಾನೆ. ಆದ್ದರಿಂದ ಸರ್ವಜ್ಞ, ಸರ್ವಕರ್ತ, ಪ್ರೇರಕ ಮೊದಲಾದ ದಶ ಕಲ್ಯಾಣಕಾರಕ ಗುಣಗಳಿಂದ ಆತ ಕೂಡ್ಯಾನು. ಮತ್ತು ಈ ಜಗತ್ತಿಗೆ ಅಭಿನ್ನ ನಿಮಿತ್ತೋಪಾದಾನ ಕಾರಣ ಆಗ್ಯಾನು. ಹಿಂಗೆ ಆದಾಗ್ಯೂ ಅಂದ್ರೆ ಜೇಡರ ಹುಳದ ಜಾಲಕ್ಕೆ ಅಭಿನ್ನ ನಿಮಿತ್ತೋಪಾದಾನ ಕಾರಣ ಆದ್ರೂ ನಿರ್ವಿಕಾರವಾಗಿ ಹೆಂಗೆ ಇರ್ತೈತೋ ಹಂಗೆ ಈ ಪರಮಾತ್ಮ ಆದರೂ ಕೂಡ ನಿರ್ವಿಕಾರಿ ಅದಾನು ಮತ್ತು ಆವರಣ ರಹಿತ ಆಗಿ ಅದಾನು. ಅದಕ್ಕೆ ಅವನೇನೋ ಆನಂದಮಯ ಸ್ವರೂಪನಾಗಿ ಇರ್ತಾನು, ಅದಾನು. ಆಮೇಲೆ ಈಶ್ವರನಿಗೆ ಉಪಾಧಿಯಾದಂಥ ಮಾಯೆಯು ಶುದ್ಧ ಆಗಿರುವುದರಿಂದ ಅವನ ಸ್ವರೂಪಕ್ಕೆ ಆ ಮಾಯೆ ಮರೆ ಮಾಡಿಲ್ಲ. ಆದ್ದರಿಂದ ಆತನಿಗೆ ಆವರಣ ಶಕ್ತಿ ಇಲ್ಲ. ಕಿಂತು ಉಪಾಧಿ ಮೂಲಕ ಜಗದುತ್ಪಾದ್ಯಾದಿಗಳನ್ನು ಮಾಡುವುದರಿಂದ ವಿಕ್ಷೇಪ ಶಕ್ತಿ ಯುಕ್ತನಾಗಿರ್ತಾನಂತಕ್ಕಂಥ ಒಂದು ಭಾವವನ್ನು ಇಲ್ಲೇ ಹೇಳ್ತಾರೆ. ಇಂಥ ಮಹೇಶ್ವರನೇ ತತ್ ಎಂಬ ಪದಕ್ಕೆ ಮುಖ್ಯ ಅರ್ಥ ಅಂತೇಳಿ ಇಲ್ಲಿ ಅವರು ತಿಳಿಸ್ಕೊಡ್ತಾರೆ. ಬಳಿಕ ನಾಲ್ಕನೇ ನುಡಿಯೊಳಗೆ ಈ ತತ್ ಪದಕ್ಕೆ ಲಕ್ಷ್ಯಾರ್ಥವನ್ನು ಪ್ರತಿಪಾದನೆ ಮಾಡ್ತಾರೆ. ಹೆಂಗಪ್ಪ ಅಂತಂದ್ರೆ, ನಿರುಪಮ ನಿರಾಲಂಬ ನಿತ್ಯ ನಿರ್ಮಲ ನಿರಾವರಣ ನಿರುಪಾಧಿಕ ನಿರಂಜನನೇ ನಿರೂಪ ನಿರತಿಶಯ ನಿರಗ ನಿಸ್ತತ್ವ ಪರಬ್ರಹ್ಮವದು ಪರಿಕೆ ಪೊಡೆ ತತ್ಪದಕ್ಕೆ ಲಕ್ಷ್ಯಾರ್ಥವೆಂದು. ಅಂದ್ರೆ ತತ್ಪದಕ್ಕೆ ಲಕ್ಷ್ಯಾರ್ಥ ರೂಪ ಪರಮಾತ್ಮನ ಏನಾಗ್ಯಾನೋ ನಿರುಪಮನು ಆಗ್ಯಾನು. ಸಜಾತಿಯ ವಸ್ತುವಿಲ್ಲದ್ದರಿಂದ ನಿರುಪಮಯನಾಗಿದಾನು. ಅಂದ್ರೆ ಅವನಂಥ ಅಥವಾ ಆ ಪರಮಾತ್ಮನಿಗೆ ಸರಿಸಮವಾಗಿರ್ತಕ್ಕಂಥ ಮತ್ತೊಂದು ಯಾವುದೂ ವಸ್ತು ಇಲ್ಲದ್ದಕ್ಕೆ ಅವ ನಿರುಪಮಮಯ ಆಗಿದಾನು. ಆಮೇಲೆ ಈ ಎಲ್ಲಕ್ಕೂ ಅವನ ಆಶ್ರಯ ದಾತ ಆಗ್ಯಾನು. ಅವನಿಗೆ ಮಾತ್ರ ಯಾವುದ ಆಶ್ರಯ ಇಲ್ಲದ್ದಕ್ಕೆ ಅವ ನಿರಾಲಂಬ ಅಂತೇಳಿ ಅನಿಸ್ಕೋತಾನು. ಮತ್ತು ಅಭಾವ ಚತುಷ್ಟಯಕ್ಕೆ ವಿಲಕ್ಷಣನಾದ್ದರಿಂದ ನಿತ್ಯನಾಗಿದಾನು. ಅವ ಹೆಂಗದಾನಪ್ಪ ಅಂತಂದ್ರೆ ಕಮಲಪತ್ರದಂತೆ ನಿರ್ಲೇಪಕನು, ಆದ್ದರಿಂದ ನಿರ್ಮಲ ಆಗ್ಯದಾನು. ಶುದ್ಧ ಸತ್ವ ಪ್ರಧಾನಭೂತ ಮಾಯೋಪಾಧಿ ಆದ್ದರಿಂದ ಆವರಣರಹಿತದಾನು. ಉಪಾಧಿರಹಿತ ಆಗಿರೋದ್ರಿಂದ ನಿರುಪಾಧಿಕ ಅಂತ ಅನಿಸ್ಕೋತಾನು. ಅಂಜನ ಅಂದ್ರೆ ಕಾಡಿಗೆಯ ಸದೃಶ್ಯವಾದಂಥ ಮಾಯೆಯಿಂದ ರಹಿತನಾದದ್ದರಿಂದ ನಿರಂಜನನು ಅಂತೇಳಿ ಹೇಳಿಸ್ಕೊತಾನೆ. ಪೀತ ಶ್ವೇತ ಹರಿತಾದಿ ರೂಪರಹಿತನಾದ್ದರಿಂದ ನಿರೂಪನು. ಆತನಿಗೆ ಯಾವುದೇ ರೂಪ ಇರಲಾರ್ದಕ್ಕೆ ನಿರೂಪ ಅಂತೇಳಿ ಹೇಳಿಸ್ಕೊತಾನು. ಎಲ್ಲಕ್ಕೂ ಮಿಗಿಲಾದದ್ದರಿಂದ, ಎಲ್ಲದಕ್ಕೂ ಹೆಚ್ಚಿನವಾಗಿದ್ದರಿಂದ, ದೊಡ್ಡವನಾಗಿರೋದ್ರಿಂದ ನಿರತಿಶಯ ಅಂತೇಳಿ ಹೇಳಿಸ್ಕೊತಾನು. ಅಗ ಅಂದ್ರೆ ಅವಿದ್ಯಾ ದೋಷಗಳಿಲ್ಲದ್ದರಿಂದ ನಿರಗನು. ಅಂದ್ರೆ ಅಜ್ಞಾನದ ಯಾವುದೇ ದೋಷಗಳು ಅವನಿಗಿಲ್ಲದ್ರಿಂದ ಅವ ನಿರಗನು ಅಂತೇಳಿ ಅನಿಸ್ಕೋತಾನು. ಪಂಚಭೂತಾದಿ ತತ್ವಗಳ ರೂಪನಲ್ಲದ್ದರಿಂದ ನಿಸತ್ತತ್ವನು ಅಂತೇಳಿ ಹೇಳಿಸ್ಕೋತಾನು. ಅಂದ್ರೆ ಈ ಜಗತ್ತಿನೊಳಗಿರ್ತಕ್ಕಂಥ ಪಂಚಭೂತಾದಿಗಳ ಯಾವುದೇ ತತ್ವಗಳ ಅವ ಅವುಗಳ ರೂಪ ಆಗಿಲ್ಲ ಅಂತೇಳಿ ಹೇಳ್ತಾರೆ. ಈ ಲಕ್ಷಣಾತ್ಮಕವಾಗಿರ್ತಕ್ಕಂಥ ಆ ಪರಬ್ರಹ್ಮ ಏನೈತಿ ಅದ ತತ್ ಪದಕ್ಕೆ ಲಕ್ಷ್ಯಾರ್ಥ ಅಂತೇಳಿ ಹೇಳಿಸ್ಕೊತತಿ ಅಂತೇಳಿ ಹೇಳ್ತಾರೆ. ಇನ್ನು ಐದನೇ ನುಡಿಯೊಳಗೆ ಅಸಿ ಎಂಬ ಪದದಿಂದ ಭಾಗ ತ್ಯಾಗ ಲಕ್ಷಣಪೂರ್ವಕ ಸೋಯಂ ದೇವದತ್ತ ಅಂತಕ್ಕಂಥ ದೃಷ್ಟಾಂತದಿಂದ ತತ್ವಂ ಪದಗಳ ಲಕ್ಷ್ಯದ್ವಯಗಳಿಗೆ ಅಭೇದವನ್ನು ಹೇಳ್ತಾರೆ. ಅಂದ್ರೆ ಇಲ್ಲಿ ಅಸಿ ಪದಕ್ಕೆ ಅರ್ಥವನ್ನು ಹೇಳ್ತಾರೆ. ಆತನಿವನೆಂಬಂತೆ ಭಾಗಲಕ್ಷಣ ಹಿಂದೆ ನೇತಿಗಳೆದುಭಯ ದೌಪಾದಿಗಳ ನುಡಿದ ಚೈತನ್ಯವೇಕರಸವೆಂಬುದಸಿ ಪದದರ್ಥ ವಿ ತೆರದಿ ಗುರು ಶಂಭುಲಿಂಗವೇ ತಾನೆಂದು ಅಂತ. ಅಂದರೆ ಇದರ ಅರ್ಥ ತತ್ವಮಸಿ ವಾಕ್ಯದಲ್ಲಿರುವ ಇರ್ತಕ್ಕಂಥ ತತ್ವಂ ಪದಗಳ ವಾಚ್ಯಾರ್ಥ ಮತ್ತು ಲಕ್ಷ್ಯ ಅರ್ಥಗಳನ್ನು ಈ ಹಿಂದಿನ ಒಂದು ಪದ್ಯದೊಳಗೆ ಪ್ರತಿಪಾದನೆ ಮಾಡಿದರು. ಈ ಕಡೆ ನುಡಿಯೊಳಗೆ ಆ ಉಭಯ ಪದಗಳ ವಾಚ್ಯ ಅರ್ಥಗಳಿಗೆ ಸರ್ವಜ್ಞತ್ವ ಕಿಂಚಿಜ್ಞತ್ವಗಳಿಂದ ಭೇದವಾಗಿ ವಿರೋಧ ತೋರ್ತತಿ, ಅದಕ್ಕೆ ಐಕ್ಯ ಆಗೋದಿಲ್ಲ. ಆದ್ದರಿಂದ ಆ ಉಭಯ ಪದಗಳ ವಾಚ್ಯಾರ್ಥವನ್ನು ಬಿಟ್ಟೆ ವಾಚ್ಯ ಸಂಬಂಧಿ ಲಕ್ಷ್ಯಾರ್ಥವನ್ನು ಸ್ವೀಕಾರ ಮಾಡ್ತಾರೋ ಅಂತೇಳಿ ಹೇಳ್ತಾರೆ. ಮತ್ತು ಶಕ್ಯಾರ್ಥ ಸಂಬಂಧವಾಗಿರ್ತಕ್ಕಂಥದ್ದೇ ಲಕ್ಷಣ ಅನ್ನಿಸ್ತತಿ. ಆ ಲಕ್ಷಣೆಯು ಜಹತಿ ಅಂದ್ರೆ ಬಿಟ್ಟ, ಅಜಹತಿ ಅಂದ್ರೆ ಬಿಡದ, ಜಹದ ಜಹತ ಅಂದ್ರೆ ಬಿಟ್ಟು ಬಿಡದ, ಈ ರೀತಿ ಮೂರು ಪ್ರಕಾರ ಅಕ್ಕವು. ಬಿಟ್ಟ ಅಂತಕ್ಕಂಥ ಲಕ್ಷಣವನ್ನು ಸ್ವೀಕರಿಸಿದ್ರೆ ಶೂನ್ಯವಾದ ಪ್ರಾಪ್ತ ಆಕತಿ. ಬಿಡದ ಅಂತಕ್ಕಂಥ ಲಕ್ಷಣವನ್ನು ಸ್ವೀಕಾರ ಮಾಡಿದ್ರೆ ವಿರೋಧ ಪ್ರಾಪ್ತ ಆಕತಿ. ಆದ್ದರಿಂದ ಇವೆರಡೂ ಲಕ್ಷಣಗಳನ್ನು ಬಿಟ್ಟು ಬಿಡದ ಅಂತಕ್ಕಂಥ ಒಂದು ಲಕ್ಷಣ ಅಂದ್ರೆ ಭಾಗ ತ್ಯಾಗ ಲಕ್ಷಣೆಯನ್ನು ಸ್ವೀಕಾರ ಮಾಡ್ತಾರು. ಉಪಾಧಿ ಮತ್ತು ಧರ್ಮ ಇವು ವಿರೋಧ ಭಾಗವನ್ನು ಬಿಟ್ಟ ಅವಿರೋಧವಾದಂಥ ಉಭಯಹಿತ ಚೈತನ್ಯ ಭಾಗವನ್ನು ಸ್ವೀಕಾರ ಮಾಡ್ತಾರು. ವಿರೋಧ ಭಾಗವನ್ನು ಬಿಟ್ಟು ಅವಿರೋಧ ಭಾಗವನ್ನು ಹಿಡಿಯೋದರಿಂದ ಭಾಗತ್ಯಾಗ ಲಕ್ಷಣ ಅಂತ ಅನಿಸ್ಕೊತತಿ. ಇದಕ್ಕೆ ಅದವನಿವನೆಂಬಂತೆ ಸೋಹಯಂ ದೇವದತ್ತನೆಂಬುದು ದೃಷ್ಟಾಂತವಾಗಿ ಐತಿ ಅಂತೇಳಿ ಹೇಳ್ತಾರೆ. ಆತನ ಈತನೆಂಬಲ್ಲಿ ಅವ ಇವ ಅಂತಕ್ಕಂಥದ್ರೊಳಗೆ ದೇಶ ಕಾಲ ವಯಸ್ಸು ವಿದ್ವಾಂಸತ್ವಾದಿಗಳ ವಿರೋಧಾಂಶವನ್ನು ಬಿಟ್ಟ ಅವಿರೋಧವಾದಂಥ ದೇವದತ್ತನ ಪಿಂಡ ಮಾತ್ರವನ್ನು ಸ್ವೀಕಾರ ಮಾಡುವಂತೆ ಉಭಯ ತತ್ವಂಪದಗಳ ವಾಚ್ಯಾಂಶಗಳನ್ನು ಬಿಟ್ಟ ಲಕ್ಷ್ಯಾರ್ಥಗಳಾದ ಕೂಟಸ್ಥ ಪರಬ್ರಹ್ಮನನ್ನು ಸ್ವೀಕಾರ ಮಾಡಿದ್ರೆ, ಅಂದರೆ ಇಲ್ಲಿ ನಾವೇನು ತಿಳ್ಕೊಬೇಕು ಅಂದ್ರೆ ಆ ಕೂಟಸ್ಥನೇ ಬ್ರಹ್ಮನು, ಬ್ರಹ್ಮವೇ ಕೂಟಸ್ಥನು ಅಂತೇಳಿ ತಿಳಿಯೋದ್ರಿಂದ ಅಖಂಡೈಕರಸವಾದಂಥ ಚೈತನ್ಯ ಸಚ್ಚಿದಾನಂದ ಗುರು ಶಂಭುಲಿಂಗವೇ ತಾನಾಗಿ ಅದಾನು ಅಂತೇಳಿ ನಿಶ್ಚಯ ಜ್ಞಾನ ಆಕ್ಕತಿ. ಈ ರೀತಿ ತಿಳಿಯೋದ್ರಿಂದ ಅಸಿ ಅಂದ್ರೆ ನೀನ ಇದ್ದಿ, ಯಾರು ಗುರು ಶಂಭುಲಿಂಗನ ನೀನ ಇದ್ದಿ ಅಂತಕ್ಕಂಥ ಪದದ ಒಂದು ಅರ್ಥಕ್ಕತಿ. ಹಿಂಗೆ ಶ್ರೀ ಗುರುಗಳ ಮುಖದಿಂದ ಕೇಳಿ ತನ್ನ ನಿಜ ಸ್ವರೂಪವನ್ನು ತಾನು ತಿಳಿಯಬೇಕು. ಅದಕ್ಕೆ ಅಂದ್ರೆ ಏನಾಕ್ಕತಿ ಅಂತಂದ್ರೆ ಶಂಭುವೇ ತಾನು ಅದೇನೆ ಅಂತಕ್ಕಂಥ ಅಪರೋಕ್ಷ ಜ್ಞಾನವಕ್ಕತಿ.
ಇದರಿಂದ ಏನು ನಮಗೆ ತಿಳುವಳಿಕೆ ಬರ್ತೈತಿ ಅಂದ್ರೆ, ಭೇದ ಸಹಿತವಾಗಿರ್ತಕ್ಕಂಥ ಅಜ್ಞಾನ ನಾಶ ಆಗಿ ಹೊಕ್ಕತಿ ಅಂತೇಳಿ ಹೇಳ್ತಾರೆ. ಅಂದ್ರೆ ಈ ತತ್ವಮಸಿ ಅಂತಕ್ಕಂಥ ವಾಕ್ಯ ನಮಗೇನು ಹೇಳ್ತೈತಿ ಅಂದ್ರೆ, ನೀನ ಪರಮಾತ್ಮದಿ, ನೀನ ದೇವರದಿ, ನೀನ ಸಚ್ಚಿದಾನಂದ ಸ್ವರೂಪನಾಗಿರ್ತಕ್ಕಂಥ ಗುರು ಶಂಭುಲಿಂಗನ ನೀ ಅದೇ ಅಂತಕ್ಕಂಥ ಒಂದು ಅರ್ಥವನ್ನು ಈ ಒಂದು ಪದ್ಯದೊಳಗೆ ತತ್ವಮಸಿ ವಾಕ್ಯವನ್ನು ವಿವರಣೆ ಮಾಡೋದ್ರ ಮುಖಾಂತರ ನಮಗೆ ನಿಮಗೆಲ್ಲ ಶ್ರೀ ಸದ್ಗುರು ಮನ್ನಿಜಗುಣ ಶಿವಯೋಗಿಗಳು ತಿಳಿಸಿಕೊಟ್ಟಾರ. ಬಳಿಕ ಮುಂದಿನ ಪದ್ಯಗಳಲ್ಲಿ ತತ್ವಮಸಿ ಮಹಾವಾಕ್ಯದ ಅರ್ಥವು ಅಖಂಡ ಐಕ್ಯರಸನಾದಂಥ ಒಬ್ಬನ ಆತ್ಮ ಅದಾನು ಅನ್ನುವಂಥದ್ದನ್ನು ಶ್ರವಣ ಮಾಡಿಸಿ, ಈ ಮುಂದಿನ ಪದ್ಯದೊಳಗೆ ಶ್ರುತಿ ಯುಕ್ತಿ ಪ್ರಮಾಣಗಳ ಮೂಲಕ ಒಬ್ಬಾತ್ಮನೇ ಇದ್ದಾನೆ ಅಂತೇಳಿ ಪ್ರತಿಪಾದನೆ ಮಾಡುವಾಗ, ಅನೇಕ ಆತ್ಮರದಾರು ಅಂತೇಳಿ ಅಂತಕ್ಕಂಥವ್ರು ಕೆಲವೊಬ್ಬರು ಬರ್ತಾರೆ. ಅವರ ಒಂದು ಅನೇಕ ಆತ್ಮವನ್ನು ನಿರಾಕರಿಸಿ ಆತ್ಮನ ಅಂತಕ್ಕಂಥವ ಒಬ್ಬನ ಅದಾನು ಅಂತೇಳಿ ತಿಳ್ಕೊಂಡ ಯಾರು ಸಾಂಖ್ಯ ಮತ್ತು ನೈಯಾಯಿಕರ ಮತವಾದಿಗಳನ್ನು ಖಂಡಿಸಿ ಅವರ ಮತವನ್ನು ನಿರಾಕರಿಸಿ ಆತ್ಮ ಒಬ್ಬನ ಅದಾನು ಅಂತೇಳಿ ಅನ್ನುವಂಥ ಒಂದು ಪ್ರತಿಪಾದನೆಯನ್ನು ಮುಂದಿನ ಪದ್ಯಗಳಲ್ಲಿ ಅವರು ಅವನ್ನ ನಮಗೆ ಮನನ ಮಾಡಿಸುವಂಥವ್ರು ಅದಾರ. ಅದಕ್ಕೆ ಇವತ್ತಿನ ದಿವಸ ಈ ಒಂದು ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿ ನಾಳೆ ಬೇರೆ ಪದ್ಯಗಳನ್ನು ಆತ್ಮ ಅನೇಕಿಲ್ಲ ಒಬ್ಬನ ಅದಾನು ಅಂತಕ್ಕಂಥ ಒಂದು ಪ್ರತಿಪಾದನೆಯನ್ನು ಮಾಡಿದಂಥ ಸುಮಾರು 11 ಪದ್ಯಗಳು ಬರ್ತಾವು. ಆ 11 ಪದ್ಯಗಳನ್ನು ನಾವು ಒಂದೊಂದಾಗಿ ನೋಡ್ತಾ ತಿಳಿತಾ ಹೋಗೋಣ ಅಂತ ಹೇಳುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.